ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಪ್ರಸ್ತುತ ಶುಂಠಿ ಮಾರುಕಟ್ಟೆ ಬೆಲೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ನೋಟಿಫಿಕೇಷನ್ ಕೂಡ ಆನ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನಲ್ಲಿ ಸಿಗುತ್ತೆ ಮತ್ತು ಇಮಿಡಿಯೇಟ್ ಕೂಡ ನೀವು ವಿಡಿಯೋ ನೋಡ್ಬೋದು. ಕೆಲವೊಂದು ವೀಕ್ಷಕರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊತಲ್ಲ, ಇದು ಹೊಸ ಚಾನಲ್ ಆಗಿರೋದ್ರಿಂದ ನಾವು ಸಾವಿರದ ಸಬ್ಸ್ಕ್ರಿಪ್ಷನ್ಗೆ ನೋಡ್ತಾ ಇದ್ದೀವಿ. ದಯಮಾಡಿ ನಮ್ಮ ಸಾವಿರದ ಸಬ್ಸ್ಕ್ರೈಬ್ ಆಗೋ ರೀತಿಯಲ್ಲಿ ನೀವು ನೆರವು ನೀಡಬೇಕು ಅಂತ ಹೇಳಿ ಕೇಳ್ಕೊತೀನಿ. ಸಾವಿರ ಸಬ್ಸ್ಕ್ರೈಬ್ ಆದ ಕೂಡಲೇ ನಮಗೆ ನೆಕ್ಸ್ಟ್ ವಾಚ್ ಅವರ್ಸ್ ಕೂಡ ನಮಗೆ ಮುಖ್ಯ ಆಗಿರುತ್ತೆ. ದಯಮಾಡಿ ಅದರಿಂದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ರಸ್ತುತ ಶುಂಠಿ ಮಾರುಕಟ್ಟೆ ಬೆಲೆ ಏನಿದೆ ಅಂತೇಳಿ ನೋಡೋದಾದರೆ, ಕಳೆದ ವಾರಕ್ಕೂ ಈ ವಾರಕ್ಕೂ ಕಂಪೇರ್ ಮಾಡಿದ್ರೆ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ. ಶುಂಠಿ ಬೆಲೆಯಲ್ಲಿ ಸಾವಿರದಿಂದ ಸಾವಿರದ ಇನ್ನೂರಿದೆ. ಅರವತ್ತು ಕೆ ಜಿ ಬ್ಯಾಗು ರಗುಡಿ ಶುಂಠಿ ಇದು ಬಂದು ಸಾವಿರದಿಂದ ಸಾವಿರದ ಇನ್ನೂರಿದೆ. ವಾಷಿಂಗು ಸಾವಿರದ ಮುನ್ನೂರಿಂದ ಸಾವಿರದ ನಾನ್ನೂರೈವತ್ತಿದೆ. ಇದು ಎಲ್ಲ ಭಾಗಗಳ ಹೈಯೆಸ್ಟ್ ಮತ್ತು ಲೋಯೆಸ್ಟ್ ಬೆಲೆಗಳಾಗಿದೆ. ಎಲ್ಲ ಭಾಗಗಳು ಅಂತ ಹೇಳಿದ್ರೆ ನಾನು ಆಲ್ರೆಡಿ ಹೇಳ್ದಂಗೆ ಅರಸೀಕೆರೆ, ಚನ್ನರಾಯಪಟ್ಟಣ, ಹಾಸನ, ಸಕಲೇಶ್ಪುರ, ಬೇಲೂರು ಮತ್ತು ಪಿರಿಯಾಪಟ್ಟಣ, ಮೈಸೂರು, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಚಿಕ್ಕಮಗಳೂರು ಎಲ್ಲ ಭಾಗಗಳ ಹೈಯೆಸ್ಟ್ ಮತ್ತು ಲೋಯೆಸ್ಟ್ ಪ್ರೈಸ್ ಇದೇ ಆಗಿದೆ. ಯಾಕೆ ಈ ರೀತಿ ಕುಸಿತ ಕಂಡಿದೆ ಅಂತ ಹೇಳೋದಾದರೆ, ಇದು ಪೀಕ್ ಟೈಮ್ ಇರುತ್ತೆ. ಫೆಬ್ರವರಿ ಬಂದು ಪೀಕ್ ಟೈಮ್ ಕಟಾವಿಗೆ. ಯಾಕೆ ಅಂತ ಹೇಳಿದರೆ ಮುಂದಿನ ವರ್ಷದ ಬೆಳೆ ಸಿದ್ಧತೆ ಮಾಡ್ಕೋತಾ ಇರ್ತಾರೆ, ಯಾ ಬೀಜದ ಅವಶ್ಯಕತೆ ಇರುತ್ತೆ, ಪೈಪುಗಳ ಅವಶ್ಯಕತೆ ಇರುತ್ತೆ ಮತ್ತು ಲ್ಯಾಂಡನ್ನು ಕೂಡ ಕೆಲವೊಂದು ಭಾಗಗಳಲ್ಲಿ ಲೀಸಿಗೆ ತೊಗೊಂಡಿರೋದ್ರಿಂದ ಅದು ಟೈಮ್ ಡ್ಯೂರೇಷನ್ ಮುಗಿತಾ ಬಂದಿರುತ್ತೆ ರೈತರುಗಳಿಗೆ. ಹಾಗಾಗಿ ಕಟಾವು ಮಾಡಿ ಮಾರಾಟ ಮಾಡ್ತಾ ಇರ್ತಾರೆ. ಮತ್ತು ಇನ್ನೂ ಮೇನ್ ಕಾರಣ ಏನು ಅಂದರೆ ಮುಂದಿನ ವರ್ಷದ ಬಂಡವಾಳಗಳಿಗೆ, ಖರ್ಚು ವೆಚ್ಚಗಳಿಗೆ, ಬಂಡವಾಳಗಳಿಗೆ ಕೂಡ ಬೆಲೆಯನ್ನು ಕಟಾವು ಮಾಡಿ ಅದರಲ್ಲಿ ಬರುವಂಥ ಆದಾಯ ಏನಿದೆ ಅದನ್ನು ಮುಂದಿನ ವರ್ಷದ ಬೆಲೆಗಳ ನಿರ್ವಹಣೆಗೆ, ಖರ್ಚು ವೆಚ್ಚಗಳಿಗೆ ಬೇಕಾಗಿರೋದ್ರಿಂದ ಹಣದ ಅವಶ್ಯಕತೆಯಿಂದ ಕಟಾವು ಮಾಡಿ ಮಾರಾಟ ಮಾಡ್ತಾಯಿದ್ದಾರೆ. ಆದ ಕಾರಣ ಮಾರುಕಟ್ಟೆಗೆ ಹೆಚ್ಚಿನ ಶುಂಠಿ ಬರ್ತಾ ಇದೆ ಮತ್ತು ಈ ವರ್ಷ ತುಂಬ ಎಕರೆಯಲ್ಲಿ ಶುಂಠಿ ಇರೋದ್ರಿಂದ ಮಾರುಕಟ್ಟೆಗೆ ಹೆಚ್ಚಿನ ಪ್ರಮಾಣದ ಶುಂಠಿ ಬರ್ತಾ ಇದೆ. ಹಾಗಾಗಿ ಬೆಲೆಯಲ್ಲಿ ತೀವ್ರ ಥರದ ಕುಸಿತ ಆಗಿದೆ. ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ರೆ ಏಪ್ರಿಲ್ ನಂತರ ಏರಿಕೆ ಆಗಬಹುದು. ಯಾಕೆ ಅಂತ ಹೇಳಿದರೆ ಈಗ ಕೊಟ್ಟು ಖಾಲಿ ಆದ ನಂತರ ಕೆಲವೊಂದು ಭಾಗಗಳಲ್ಲಿ ಡಿಮ್ಯಾಂಡ್ ಬಂದಾಗ ಏರಿಕೆ ಆಗುತ್ತೆ. ಆದಷ್ಟು ರೈತರುಗಳು ಮುಂದಿನ ವರ್ಷದ ಬೆಲೆ ನಿರ್ವಹಣೆ ಹೇಗೆ ಮಾಡಬೇಕು ಮತ್ತು ಯಾವ ಥರ ಸಿದ್ಧತೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ತಾ ನಾವು ಬೆಲೆಯ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಭಾಗದಲ್ಲಿ.